Welcome to Viju Smart YouTube channel. ನಮಸ್ಕಾರ. ದ್ವಿತೀಯ ಪಿ ಯು ಸಿ ಓದ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರು, ನಾನು ವಿಡಿಯೋದಲ್ಲಿ ಲೆಸನ್ನು Kannada Kattuva kelasa ಹಾ.ಮಾ.ನಾಯಕರು ಬರೆದಿರುವಂಥದ್ದು, ಇದ್ರ ಬಗ್ಗೆ ನಾನು ಹೇಳ್ತೀನಿ. ಇದರ ಸಾರಾಂಶನ ಮಾತ್ರ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಾಂಶ ಹೇಳ್ತೀನಿ. Kannada Kattuva kelasa, ಲೇಖಕರ ಪರಿಚಯ. ಹಾ.ಮಾ.ನಾಯಕರು ಡಾಕ್ಟರ್ ಹಾರೋಗದ್ದೆ ಮಾನಪ್ಪ ನಾಯಕರು ಹಾಮಾನ ಎಂದೇ ಚಿರಪರಿಚಿತರು. ಸಾವಿರದ ಒಂಬೈನೂರ ಮೂವತ್ತೊಂದು ಎರಡು ಸಾವಿರದ ಒಂದು ಇವರ ಕಾಲ. ಇವರ ಊರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆ. ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದರು. ಶ್ರೀಯುತರ ಕೃತಿಗಳೆಂದರೆ ಬಾಳ್ನೋಟಗಳು, ಸೂಲಂಗಿ, ಸಂಪ್ರತಿ, ಸಂಪಣ, ಸಲ್ಲಾಪ, ಸಂಭ್ರಮ, ನಮ್ಮ ಮನೆಯ ದೀಪ ಮುಂತಾದ ನೂರಾರು ಕೃತಿಗಳನ್ನು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಅಂಕಣ ಬರಹಕ್ಕಾಗಿ ದೇಶದಲ್ಲೇ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಪಡೆದ ಹಿರಿಮೆ ಇವರದು. ವೆರಿ ಇಂಪಾರ್ಟೆಂಟ್ ಇದು. General question, S D A, F D A, K S ಇಂಥವಲ್ಲೆಲ್ಲ ಕೇಳ್ತಾ ಇರ್ತಾರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ, ಪಿ ಡಿ ಒ ಎಕ್ಸಾಮಲ್ಲೆಲ್ಲ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನವನ್ನು ಅಂಕಣ ಬರಹಕ್ಕಾಗಿ ಪ್ರಥಮ ಬಾರಿಗೆ ದೇಶದಲ್ಲೇ ಹಾ.ಮಾ.ನಾಯಕರು ಪಡೆದಿದ್ದಾರೆ. ಬೀದರ್ನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪದವಿಯಿಂದ ಮಾಡಿದ ಭಾಷಣವನ್ನು ಆಮಾನ Kannada Kattuva kelasa ಎಂಬ ಹೆಸರಿನಲ್ಲಿ ಪ್ರಕಟಿಸಿದ್ದರು. ಈ ಕೃತಿಯಿಂದ ಪ್ರಸ್ತುತ ಲೇಖನ ಭಾಗವನ್ನು ಸಂಗ್ರಹಿಸಲಾಗಿದೆ. ಲೇಖನದ ಸಾರಾಂಶ ಮತ್ತು ವಿಮರ್ಶೆ. ಡಾಕ್ಟರ್ ಹಾ.ಮಾ.ನಾಯಕ ಅವರು ಕನ್ನಡವನ್ನು ಕಟ್ಟುವ ಕೆಲಸ ಎಂಬ ಈ ಲೇಖನ ಅವರು ಬೀದರ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೀಯ ಪದವಿಯಿಂದ ಮಾಡಿದ ಭಾಷಣದ ಸಂಗ್ರಹದ ರೂಪವಾಗಿದ್ದು, ಐದು ಭಾಗಗಳಲ್ಲಿ ಇದನ್ನು ಸಂಕಲಿಸಲಾಗಿದೆ, ಪ್ರಕಟಿಸಲಾಗಿದೆ ಅಂತ ಅದರ ಅರ್ಥ. ಆರಂಭದಲ್ಲಿ ಅಂದರೆ ಪ್ರಥಮವಾಗಿ ಲೇಖಕರು ತಮ್ಮ ಕನ್ನಡ ಪ್ರೀತಿಯ ಬಗ್ಗೆ ಹೇಳಿಕೊಂಡಿದ್ದಾರೆ. ಏನಪ್ಪ ಅಂದರೆ ಅವ್ರ ಪ್ರೀತಿ, ಹಾ.ಮಾ.ನಾಯಕರ ಮೊದಲ ಪ್ರೀತಿ ಅಂದರೆ ಕನ್ನಡ ಅವರ ಮೊದಲ ಪ್ರೀತಿ. ಅದು ಅವರಿಗೆ ಎಳವೆಯಿಂದಲೇ ಅಂದರೆ ಬಾಲ್ಯದಿಂದಲೇ ಬಂದದ್ದು. ಅವರ ಕನ್ನಡ ಪ್ರೀತಿ ಮಾಸ್ತಿ, ಕುವೆಂಪು, ತೀನಂ ಶ್ರೀಕಂಠಯ್ಯನವರು ಅವರ ಕವಿತೆಗಳಿಂದ ಬಿ ಎಂ ಶ್ರೀ, ಮುದವೀಡು ಕೃಷ್ಣರಾಯರು, ಆಲೂರು ವೆಂಕಟರಾಯರ ಮಾತುಗಳಿಂದ ಎ ಆರ್ ಕೃಷ್ಣಶಾಸ್ತ್ರಿ, ಅನಕೃ ಆನಾ ಕೃಷ್ಣರಾಯರು ಅಂತ ಇವರ ಪೂರ್ಣ ಹೆಸರು, ವಿಚಾರಗಳಿಂದ ರೂಪುಗೊಂಡು ಗಾಂಧೀಜಿ, ವಿನೋಬ ಭಾವೆಯವರ ಚಿಂತನೆಗಳಿಂದ ಅರಳುಗೊಂಡಿತಂತೆ. ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗ ಎ ಆರ್ ಕೃಷ್ಣಶಾಸ್ತ್ರಿಗಳ ಹೈದರಾಬಾದ್ ಸಮ್ಮೇಳನದ ಅಧ್ಯಕ್ಷೀಯ ಭಾಷಣವನ್ನು ಓದಿ ಕನ್ನಡದ ಕಾರಣಕ್ಕಾಗಿ ಲೇಖರು ಲೇಖಕರು ತಮ್ಮನ್ನು ಮುಡಿಪಾಗಿಸಿಕೊಂಡರು ಅಂತ ಎ ಆರ್ ಕೃಷ್ಣಶಾಸ್ತ್ರಿಗಳು ಹೈದರಾಬಾದ್ ಕ ಸ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣದಲ್ಲಿ ಏನಂತ ಹೇಳಿದಾರಪ್ಪ ಅಂದರೆ, ಅದ್ರ ತುಣುಕು ನಿಮಗೆ ಹೇಳ್ತೀನಿ ನೋಡಿ. ತುಂಬ ಬಹುಮುಖ್ಯ ಎಲ್ಲ ಕನ್ನಡಿಗರಿಗೂ ಸಹ, ಕರ್ನಾಟಕದಲ್ಲಿ ವಾಸಿಸಿರುವಂಥ ವಾಸಿಸುವಂಥ ಎಲ್ಲರಿಗೂ ಸಹ ಬಹಳ ಮುಖ್ಯವಾದ ಅಂಶ ನೋಡಿ. ಕೃಷ್ಣಶಾಸ್ತ್ರಿಗಳು ಹೀಗೆ ಹೇಳ್ತಾರೆ, ಏನಾದರೂ ಒಂದು ದುರದೃಷ್ಟದಿಂದ ಅಂಥ ದುರದೃಷ್ಟ ಬರದಿರಲಿ, ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಕಿಲವಾಗಿ ನಷ್ಟವಾಗಿ ಹೋದಂತೆ ಸಂಸ್ಕೃತವು ಆಗಿ ಹೋಗುವುದಾದರೆ ಅದು ಹೊರದೇಶಗಳಲ್ಲಿ ಬದುಕಿರುತ್ತದೆ, ಬಾಳುತ್ತಿರುತ್ತದೆ. ಆದರೆ ಕನ್ನಡ, ನಮಗೆ ಕ್ವಶನ್ ಇಟ್ಟಿದ್ದಾರೆ ನೋಡಿ, ಕನ್ನಡಿಗರೇ ಕ್ವಶನ್ ಇಟ್ಟಿದ್ದಾರೆ ಕೃಷ್ಣಶಾಸ್ತ್ರಿ ಅವರು, ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ. ನೀವು ಅದನ್ನು ಅಲಕ್ಷ್ಯ ಮಾಡಿದರೆ, ಅಂದರೆ ಕೇರ್ಲೆಸ್ ಮಾಡಿದರೆ, ನೆಗ್ಲೆಕ್ಟ್ ಮಾಡಿದರೆ, ಮಿಕ್ಕ ಯಾವ ದೇಶದ ಯಾವ ಜನರು ಅದನ್ನು ಎತ್ತಿ ಹಿಡಿಯಲಾರರು. ಅದು ಹೋದರೆ ಹೋಗಲಿ ಎನ್ನುವಾಗಿದ್ದರೆ ಈ ಕಡೆ ಬಂಗಾಳ ಕೊಲ್ಲಿ ಇದೆ, ಆ ಕಡೆ ಅರಬ್ಬಿ ಸಮುದ್ರ ಇದೆ, ಇದೇ ಗುಡಿಸಿ ಹಾಕಿಬಿಡಿ, ಇತರ ಭಾಷೆಗಳು ಒತ್ತುಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ ಅಂತ ಮಾತುಗಳನ್ನು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದ್ರು. ಇದನ್ನ ಹಾಮಾನಾಯಕರವರು ಶಾಸ್ತ್ರಿಗಳ ಭಾಷಣದಲ್ಲಿ ಹೇಳಿದ ಮಾತುಗಳು ಹಾಮಾನಾಯಕರಿಗೆ ಕನ್ನಡದ ಸ್ಥಿತಿಯನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಟ್ಟಿತು. ಎರಡನೇ ಭಾಗಕ್ಕೆ ಹೋದಾಗ ಸೆಕೆಂಡ್ ಪಾರ್ಟಲ್ಲಿ ಲೇಖಕರು ಹಿಂದಿ ಇಂಗ್ಲಿಷ್ಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಿರುವುದರ ಬಗ್ಗೆ ಗಮನ ಸೆಳೆದಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ಕರ್ನಾಟಕದಲ್ಲೇ ಕನ್ನಡವೇ ಪ್ರಥಮ ಪ್ರಧಾನ ರಾಜ ಸ್ಥಾನದಲ್ಲಿರಬೇಕು, ಉಳಿದೆಲ್ಲ ಭಾಷೆಗಳು ಸೇವಕ ಸ್ಥಾನದಲ್ಲಿರಬೇಕು. ಹಿಂದಿಯೇತರ ರಾಜ್ಯದಲ್ಲಿ ಕೇಂದ್ರಾಡಳಿತ ಸಂಸ್ಥೆಗಳು ಆಯಾ ಪ್ರಾದೇಶಿಕ ಭಾಷೆಗಳನ್ನು ಬಳಸದಿದ್ದರೆ ದ್ವೀಪಗಳಾಗುತ್ತದೆ. ವಿಮಾನ ನಿಲ್ದಾಣದಲ್ಲಿ ನೀಡುವ ಸೂಚನೆಗಳು ಕನ್ನಡದಲ್ಲಿರುವುದರ ಬಗ್ಗೆ ಲೇಖಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಕಚೇರಿಗಳಿರುವ ರಾಜ್ಯದ ಭಾಷೆಯನ್ನು ಜನರೊಂದಿಗೆ ಬಳಸುವುದು ಕೇಂದ್ರ ರಾಜ್ಯಗಳ ಸಂಬಂಧದ ವಿಚಾರದಲ್ಲಿ ಬಹುಮುಖ್ಯವೆಂದು ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ. ರೈಲ್ವೆ, ಅಂಚೆ ಮತ್ತು ತಂತಿ, ಲೈಫ್ ಇನ್ಸೂರೆನ್ಸ್ನಂತ ಅಂದರೆ ಜೀವ ವಿಮಾ ನಿಗಮ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ವಿಚಾರದಲ್ಲಿ ಮಲತಾಯಿ ಧೋರಣೆಯನ್ನು ಬೆಳೆಸಿಕೊಂಡಿರುವುದನ್ನು ಲೇಖಕರು ಆಕ್ಷೇಪಿಸಿದ್ದಾರೆ. ಎಲ್ಲಿಯವರೆಗೆ ಈ ಮಲತಾಯಿ ಧೋರಣೆ ಮುಗಿಯುವುದಿಲ್ಲವೋ, ಇಂತಹ ಸಂಸ್ಥೆಗಳಲ್ಲಿ ನಮ್ಮದೇ ಭಾಷೆಯೇ ಬಳಕೆಯಾಗುವುದಿಲ್ಲವೋ ಅಲ್ಲಿಯವರೆಗೆ ಈ ಸಂಸ್ಥೆಗಳು ಜನಜೀವನದಿಂದ ದೂರ ಉಳಿಯುತ್ತದೆಂದು ಎಚ್ಚರಿಸುವ ಹಾಮಾನಾಯಕರು ಈ ಕಚೇರಿಗಳಲ್ಲಿ ತ್ರಿಭಾಷಾ ಸೂತ್ರ ಬಳಕೆಯಾದರೆ ಆಗಬೇಕಾದ್ರೆ ಎಲ್ಲ ಸೂಚನೆಗಳು, ಫಾರಂಗಳು, ಎಲ್ಲ ಬರವಣಿಗೆಯ ವ್ಯವಹಾರಗಳು ಕ್ರಮವಾಗಿ ಪ್ರಾದೇಶಿಕ ಭಾಷೆ ಹಿಂದಿ ಮತ್ತು ಇಂಗ್ಲಿಷ್ಗಳಲ್ಲಿ ಇರಬೇಕು ಎಂದಿದ್ದಾರೆ. ಮೂರನೇ ಪಾರ್ಟ್ಗೆ ಹೋದಾಗ, ಸರಿ ಥರ್ಡ್ ಪಾರ್ಟ್ಗೆ ಹೋದಾಗ ಮೂರನೇ ಭಾಗದಲ್ಲಿ ಲೇಖಕ ರಾಮನಾಯಕರು ಕಲಿಕೆ ಭಾಷಾ ಮಾಧ್ಯಮ ಯಾವುದಿರಬೇಕೆಂದು ಚರ್ಚೆ ಮಾಡ್ತಾ ಇದ್ದಾರೆ. ಎಲ್ಲ ಭಾಷೆಗಳು ನಮಗೆ ಬೇಕೆಂಬುದು ಸರಿಯಾದರೆ ಒಂದು ಹಂತದವರೆಗೆ ಮಾತೃಭಾಷೆಯಲ್ಲೇ ಕಲಿತು ಈ ಹಂತ ದಾಟಿದ ಮೇ ಮೇಲೆ ಬೇಕಾದ ಭಾಷೆಯಲ್ಲಿ ಕಲಿಯುವ ಅವಕಾಶವಿರಬೇಕೆಂದು ಹೇಳಿದ್ದಾರೆ. ಒಂದು ರಾಜ್ಯದಲ್ಲಿ ನೆಲೆಸಿದವರು ಅಲ್ಲಿನ ಪ್ರಾದೇಶಿಕ ಭಾಷೆಯನ್ನು ಕಲಿಯುವಂತಹಾಗುವ ಶಿಕ್ಷಣ ಕ್ರಮವಿರಬೇಕು, ಕರಿಕ್ಯುಲಮ್ ಎಂಬುದು ಆಮಾನ ಅವರ ಅಭಿಪ್ರಾಯ. ಪ್ರದೇಶ ಭಾಷೆಯ ಕಲಿಕೆಯು ಮಾತೃಭಾಷೆ ಕಲಿಕೆಯ ವಿರೋಧಿಯಲ್ಲ, ಇವೆರಡು ಪೂರಕವಾದುದು ಎಂಬುದು ಅವರ ನಿಲುವು. ಇಂಗ್ಲಿಷ್ ಹೊರ ಪ್ರಪಂಚವನ್ನು ನೋಡಲು ನಮಗೆ ಬೇಕು, ಆದರೆ ಅದನ್ನು ತಲೆಯ ಮೇಲೆ ಹೊತ್ತುಕೊಳ್ಳುವುದು ತಪ್ಪೆಂದು ವಾದಿಸುವ ಲೇಖಕರು ಇಂಗ್ಲಿಷ್ ಇಂದು ಸಾರ್ಥಕ ಕಲಿಕೆಯ ಭಾಷೆಯಾಗಿದೆ, ಪ್ರತಿಷ್ಠೆಯ ಸಂಕೇತವಾಗಿರುವುದನ್ನು ವಿವರಿಸಿ ಕಾನ್ವೆಂಟಿನ ಇಂಗ್ಲಿಷ್ ಶಿಕ್ಷಣ ನಮ್ಮ ಮಕ್ಕಳಲ್ಲಿ ಕೃತಕ ವ್ಯಕ್ತಿತ್ವವನ್ನು ಬೆಳೆಸುತ್ತಿವೆ ಎಂದು ವಿಷಾದಿಸಿದ್ದಾರೆ. ಇಂಗ್ಲಿಷನ್ನು ಭಾಷೆಯಾಗಿ ಕಲಿಸಿ ಉಳಿದ ಬ ವಿಷಯಗಳನ್ನು ಮಾತೃಭಾಷೆಯಲ್ಲಿ ಕಲಿಯಬೇಕೆಂಬುದು ಆಮಾನ ಅಂದರೆ ಹಾ.ಮಾ.ನಾಯಕರ ಅಭಿಪ್ರಾಯವಾಗಿದೆ. ಕನ್ನಡ ಕಲಿತು ಕನ್ನಡದ ಮೂಲಕ ಶ್ರೇಷ್ಠ ವಿಜ್ಞಾನಿಯಾಗಿರುವ ಡಾಕ್ಟರ್ ಸಿ ಎನ್ ರಾವ್ ಅವರ ಉದಾಹರಣೆಯನ್ನು ಲೇಖಕರು ನೀಡಿದ್ದಾರೆ. ಅಲ್ಲದೆ ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಓದಿಸಲು ಖಾಸಗಿ ಶಾಲೆಗಳತ್ತ ಹೊರಳುವುದಕ್ಕೆ ಮುಖ್ಯ ಕಾರಣ ನಮ್ಮ ಸರ್ಕಾರಿ ಶಾಲೆಗಳ ಸ್ಥಿತಿ ಎಂದಿರುವ ಲೇಖಕರು ಕುಸಿದು ಬೀಳುತ್ತಿರುವ ಕಟ್ಟಡಗಳು, ದೊಡ್ಡಿಯಂತಹ ತರಗತಿಗಳು, ಕ್ಲಾಸಸ್, ಅಧ್ಯಾಪಕರಿಲ್ಲದ ತರಗತಿಗಳು, ನೋಡಿ ಟೀಚರೇ ಇರಲ್ಲ ಕ್ಲಾಸ್ಗಳಲ್ಲಿ, ಶಿಸ್ತಿಲ್ಲದ ವ್ಯವಸ್ಥೆ, ಡಿಸಿಪ್ಲಿನ್ ಇಲ್ಲ, ಮೂತ್ರದ ವಾಸನೆಯಿಂದ ಕೂಡಿರುವ ಸರ್ಕಾರಿ ಶಾಲೆಗಳತ್ತ ನೋಡದೆ ಪೋಷಕರು ಖಾಸಗಿ ಶಾಲೆಗಳಿಗೆ ಹೋಗುತ್ತಿರುವುದು ನ್ಯಾಯವಾಗಿಯೇ ಇದೆ ಎಂದು ಸರ್ಕಾರವನ್ನು ಕುಟುಕಿದ್ದಾರೆ ಅಧ್ಯಕ್ಷೀಯ ಭಾಷಣದಲ್ಲಿ ಹಾ.ಮಾ.ನಾಯಕರು. ಈ ಸ್ಥಿತಿ ಉತ್ತಮಗೊಳ್ಳುವವರೆಗೂ ಕನ್ನಡ ಆಕರ್ಷಕವೆನಿಸುವುದಿಲ್ಲ. ಇಂಗ್ಲಿಷ್ ಮೂಲಕವಾದ ಶಿಕ್ಷಣ ಕ್ರಮವು ಮಕ್ಕಳನ್ನು ಕುಂಡದ ಗಿಡ ಗಿಡಗಳನ್ನಾಗಿಸುತ್ತದೆ ಎಂದು ವಿವರಿಸಿದ್ದಾರೆ ಹಾ.ಮಾ.ನಾಯಕರು. ಈ ಲೇಖನದ ನಾಲ್ಕನೇ ಭಾಗದಲ್ಲಿ, ಫೋರ್ತ್ ಪಾರ್ಟಲ್ಲಿ, ರಾಜ್ಯದಲ್ಲಿ ಸ್ಥಾಪಿತವಾಗುವ ಉದ್ಯಮಗಳಲ್ಲಿ ಇಂಡಸ್ಟ್ರೀಸ್, ಫ್ಯಾಕ್ಟ್ರೀಸ್ ಅಂತೀವಲ್ಲ ಅದು, ಕೆಲಸ ಸಿಗದಿರುವ ಬಗ್ಗೆ ಪ್ರಸ್ತಾಪಿಸಿ ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ತಬ್ಬಲಿಗಳಾಗುತ್ತಿದ್ದಾರೆಂದು, ಒಂದು ಹಂತದವರೆಗಿನ ಉದ್ಯೋಗಾವಕಾಶಗಳನ್ನು ಸ್ಥಳೀಯರಿಗೆ ನೀಡಬೇಕೆಂಬ ನಿಯಮವನ್ನು ಗಾಳಿಗೆ ತೂರಿರುವ ಉದ್ಯಮಗಳು ಉದ್ಯೋಗ ನೀಡಲು ವಿಫಲವಾಗುವುದಾದರೆ ಏಕೆ ಸ್ಥಾಪಿತಗೊಳ್ಳಬೇಕೆಂದು ಅವರು ಪ್ರಶ್ನಿಸಿದ್ದಾರೆ. ಉದಾಹರಣೆಗೆ ಇನ್ಫೋಸಿಸ್, ಬಯೋಕಾನ್ ಇವೆಲ್ಲ ಇದಾವಲ್ಲ ಅಂಥವು. ರಾಜ್ಯ ಸರ್ಕಾರದ ಉದ್ಯೋಗಗಳನ್ನು ಖಾಸಗಿ ಉದ್ಯಮದ ಉದ್ಯೋಗಗಳನ್ನು ನೆರೆಯುವವರು ನೆರೆಯವರು ಅಂದರೆ ಬೇರೆಯವರು ಆಕ್ರಮಿಸಿಕೊಳ್ಳುತ್ತಿರುವುದರಿಂದ ಕನ್ನಡಿಗರು ಅತಂತ್ರ ಸ್ಥಿತಿ ತಲುಪಿದ್ದಾರೆ. ಕನ್ನಡಿಗರ ತಾಳ್ಮೆಗೂ ಒಂದು ಮಿತಿ ಇದೆ, ಅದನ್ನು ಯಾರೂ ಪ್ರಶ್ನಿಸಬಾರದೆಂದು ಲೇಖಕರು ಹೇಳಿದ್ದಾರೆ. ಲೇಖನದ ಕೊನೆಯ ಭಾಗ ಐದನೇ ಭಾಗದಲ್ಲಿ ಲಾಸ್ಟ್ ಪಾರ್ಟಲ್ಲಿ ಲೇಖಕರು ಕನ್ನಡವು ತಮ್ಮ ಆಡಳಿತದಲ್ಲಿ, ಶಿಕ್ಷಣದಲ್ಲಿ, ಜನಜೀವನದಲ್ಲಿ ಆವರಿಸಿಕೊಳ್ಳಬೇಕೆಂಬ ಕರೆ ಕೊಟ್ಟಿದ್ದಾರೆ. ಎಲ್ಲ ಜವಾಬ್ದಾರಿಯನ್ನು ಸರ್ಕಾರದ ಮೇಲೆ ಹೊರಿಸಿ ಕನ್ನಡಿಗರು ತಮ್ಮ ಹೊಣೆಯಿಂದ ಜಾರಿಕೊಳ್ಳಬಾರದೆಂದು ಹೇಳಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಹೇಳುವುದಕ್ಕೆ ಮಾತ್ರವಲ್ಲ, ಅನುಸರಿಸುವುದಕ್ಕೂ ಇದೆ ಎಂಬುದನ್ನು ಮರೆಯಬಾರದು. ನಮ್ಮ ಮಕ್ಕಳು ಓದುತ್ತಿರುವ ಶಾಲೆ, ನಾವು ಓದುವ ಪತ್ರಿಕೆ, ನಾವು ಬರೆಯುವ ಚೆಕ್, ಕಾಗದ ಪತ್ರಗಳು ಕನ್ನಡ ಭಾಷೆಯಲ್ಲಿಯೇ ಇದೆ ಎಂದು ಪ್ರಶ್ನಿಸಿಕೊಳ್ಳಬೇಕೆಂದಿದ್ದಾರೆ. ಅವುಗಳ ಉತ್ತರ ನಮ್ಮನ್ನು ಚುಚ್ಚದಿದ್ದರೆ ಮಾತ್ರ ನಾವು ಕನ್ನಡವನ್ನು ಕುರಿತು ಮಾತನಾಡಲು ಯೋಗ್ಯರೆಂದಿರುವ ಹಾ.ಮಾ.ನಾಯಕರು ಕನ್ನಡಿಗರು ಮೊದಲು ಕನ್ನಡದವರಾಗಬೇಕೆಂದಿದ್ದಾರೆ. ಎಂಥ ಮಾತು ನೋಡಿ. ಇಲ್ಲಿಗೆ ಈ ಪಾಠದ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ.